ಇಪ್ಪತ್ತೆಂಟನೇ ತಾರೀಕಿಗೆ ಪ್ರೈಮ್ ಮಿನಿಸ್ಟರ್ ಶ್ರೀ ನರೇಂದ್ರ ಮೋದಿ ಉಡುಪಿ ಜಿಲ್ಲೆಗೆ ಬರ್ತಿದ್ದಾರೆ ಸುಮಾರು ಕಾರ್ಯಕ್ರಮಗಳು ಅವರು ಇವತ್ತು ಉಡುಪಿಯಲ್ಲಿ ಆಯೋಜಿಸಲಾಗಿದೆ ಸೊ ಅದರ ಸಂಬಂಧಪಟ್ಟ ಹಾಗೆ ಪೊಲೀಸ್ ಮತ್ತು ಇತರ ಇಲಾಖೆಗಳನ್ನು ಎಲ್ಲ ರೀತಿಯಲ್ಲಿರುವ ಭದ್ರತಾ ಕ್ರಮಗಳು ಹಾಗೂ ಇತರ ಕ್ರಮಗಳು ಕೈಗೊಳ್ಳಲಾಗಿದೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಇಪ್ಪತ್ತೆಂಟನೇ ತಾರೀಕಿಗೆ ಪ್ರಧಾನಿಯವರ ಕಾರ್ಯಕ್ರಮದಲ್ಲಿ ಹೆಲಿಪ್ಯಾಡ್ ಅಲ್ಲಿ ಆದ ಮೇಲೆ ಅವರು ಒಂದು ರೋಡ್ ಶೋ ಮಾಡ್ತಾರೆ ಬನ್ನಂಜೆ ಸರ್ಕಲ್ ಇಂದ ಕಲ್ಸಂಕ ಸರ್ಕಲ್ ವರೆಗೂ ಆ ರೋಡ್ ಶೋ ಮುಗಿದ ಮೇಲೆ ಅವರು ಶ್ರೀಕೃಷ್ಣ ಮಠದಲ್ಲಿ ದರ್ಶನ ಹಾಗೂ ಗೀತಾ ಮಂದಿರದಲ್ಲಿ ಕಾರ್ಯಕ್ರಮ ಅದಾದ ಮೇಲೆ ಅಲ್ಲಿ ಮಠದ ಮುಂದೆನೆ ಪಾರ್ಕಿಂಗ್ ಏರಿಯಾದಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಸಹ ಆಯೋಜಿಸಲಾಗಿದೆ ಅದನ್ನು ಅಟೆಂಡ್ ಮಾಡ್ತಾರೆ ಈ ಕಾರ್ಯಕ್ರಮಕ್ಕೆ ಭದ್ರತಾ ನಿಟ್ಟಿನಲ್ಲಿ ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚು ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಬೇರೆ ಬೇರೆ ರ್ಯಾಂಕ್ ಅಲ್ಲಿ ಇರುವಂತವರನ್ನು ನೇಮಕ ಮಾಡಲಾಗಿದೆ ಅದರಲ್ಲೂ ಸಹ ಹತ್ತು ಜನ ಅಡಿಷನಲ್ ಎಸ್ ಪಿ ಹಾಗೂ ಎಸ್ ಪಿ ರ್ಯಾಂಕಲ್ಲಿರುವಂಥ ಆಫೀಸರ್ಸ್ದು ನೇಮಕವಾಗಿದೆ ಅದೇ ರೀತಿ ಈ ಕಾರ್ಯಕ್ರಮದ್ದು ಸೇಫ್ಟಿ ಗೊತ್ತಿರುವ ಹಾಗೆ ಎಸ್ ಪಿ ಜಿ ಅವರು ಅದಕ್ಕೆ ನೇತೃತ್ವ ವಹಿಸ್ತಾರೆ ಎಸ್ ಪಿ ಜಿ ಅವರ ತಂಡ ಆಲ್ರೆಡಿ ಉಡುಪಿಯಲ್ಲಿ ಬಂದು ಅವರದು ಕರ್ತವ್ಯಗಳನ್ನು ನಿರ್ವಹಿಸುತ್ತಿದ್ದಾರೆ ಉಡುಪಿ ಜಿಲ್ಲಾ ಪೊಲೀಸ್ ಹಾಗೂ ನಮ್ಮ ಎಲ್ಲ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೊಟ್ಟಿಗೆ ಈ ಮೂರು ಸಾವಿರ ಜನ ಸಿಬ್ಬಂದಿಗಳಲ್ಲಿ ಸುಮಾರು ಎಂಟಕ್ಕಿಂತ ಹೆಚ್ಚು ಡಿಸ್ಟ್ರಿಕ್ಟ್ಗಳಿಂದ ಪೊಲೀಸ್ ಸಿಬ್ಬಂದಿಗಳು ಬಂದಿದ್ದಾರೆ ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನಾವು ಆ್ಯಂಟಿ ಡ್ರೋನ್ ಮೆಷರ್ಸಿಗೆ ಮತ್ತು ಇತರ ಮೆಷರ್ಸಿಗೆ ಎನ್ ಎಸ್ ಜಿ ಮತ್ತು ಇತರ ಏಜೆನ್ಸಿ ನಮ್ಮ ಸೆಂಟರ್ ಫಾರ್ ಕೌಂಟ್ರಾಕ್ಟರಿಸಮ್ ಸಿ ಸಿ ಟಿ ಮತ್ತು ಐ ಎಸ್ ಡಿ ಮತ್ತು ಕರ್ನಾಟಕ ಸ್ಟೇಟಲ್ಲಿರುವಂಥ ಇತರ ಏಜೆನ್ಸಿಗಳನ್ನು ನಾವು ಇದರಲ್ಲಿ ಬಳಸಿದ್ದೀವಿ ಸೊ ಎಲ್ಲ ರೀತಿಯಲ್ಲೂ ನಾವು ಕಟ್ಟುನಿಟ್ಟಾಗಿರುವಂಥ ಬಂದೋಬಸ್ತ್ ಮಾಡ್ತಿದ್ದೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ ಓವರ್ ಆಲ್ ಬಂದೋಬಸ್ತಿಗೆ ಎ ಡಿ ಜಿ ಪಿ ಲಾಂಡ್ ರಾಡರ್ ಹಿತೇಂದ್ರ ಸರ್ ಅವರ ನೇತೃತ್ವದಲ್ಲಿ ಇಬ್ಬರು ಜನ ಐ ಜಿರು ಸಂದೀಪ್ ಪಾಟೀಲ್ ಸರ್ ಮತ್ತು ಚಂದ್ರಗುಪ್ತ ಸರ್ ಅವರ ನೇತೃತ್ವದಲ್ಲಿ ನಾವು ಈ ಬಂದೋಬಸ್ತ್ ಮಾಡ್ತಾ ಇದ್ದೀವಿ ಇದಲ್ಲ ನಾಳೆ ಹಾಗೆ ನಾಡಿದ್ದು ಇದರದ್ದು ರಿಹರ್ಸಲ್ ಹಾಗೂ ಒರಿಜಿನಲ್ ಕಾರ್ಯಕ್ರಮ ನಡೀತಾ ಇರುವಾಗ ಯಾವ ರೀತಿಯಲ್ಲಿ ಟ್ರಾಫಿಕ್ ಡೈವರ್ಷನ್ಸ್ ಆಗ್ತದೆ ಯಾವ ರೀತಿಯಲ್ಲಿರುವಂತಹ ಅಡ್ಜಸ್ಟ್ಮೆಂಟ್ಗಳು ಮಾಡಬೇಕಾಗ್ತದೆ ಅಂತ ಈಗಾಗಲೇ ಎಸ್ ಪಿ ಉಡುಪಿದು ವೆಬ್ಸೈಟಲ್ಲಿ ನಾವು ಶೇರ್ ಮಾಡಿದ್ದೀವಿ ಮತ್ತು ಅಲ್ಲದೆ ಎಲ್ಲ ಸಾರ್ವ ಸಾಮಾಜ್ ಸಾಮಾಜಿಕ ಜಾಲತಾಣಗಳಲ್ಲೂ ನಾವು ಆ ಅಡ್ವೈಸರಿಯನ್ನು ಹರಡಿಸಿದ್ದೀವಿ ಅದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು ಅಂತ ನಾನು ಮನವಿ ಮಾಡೋಕ್ಕೆ ಇಚ್ಛೆಪಡ್ತೇನೆ ಧನ್ಯವಾದಗಳು